Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಇಲ್ಲಿ ಅಂತಂದರೆ, ಈ ರೋಹಿಣಿ ಇದೆಯಲ್ಲ, ರೋಹಿಣಿಗೆ ಕಾಗೆ ಸುಬ್ಬು ಮುಂಚೆನೇ ಪರಿಚಯ ಇದ್ದಾರೆ. ಹೇಗೆ ಪರಿಚಯ ಅಂತ ಹೇಳ್ತೀರಾ? ಕಾಗೆ ಸುಬ್ಬು ಹತ್ರ ಬಡ್ಡಿಗೆ ದುಡ್ಡನ್ನ ತಗೊಂಡಿದ್ದಾಳೆ. ವಿಡಿಯೋ ನೋಡಿದ ತಕ್ಷಣ ಅಯ್ಯೋ, ನಾನು ಕಾಗೆ ಸುಬ್ಬನ ಹತ್ರ ಬಡ್ಡಿಗೆ ದುಡ್ಡು ತಗೊಂಡಿರೋ ಕಾಗೆ ಸುಬ್ಬನ ಹತ್ರ ಇದ್ದಾನಲ್ಲ, ಇವ್ನು ಯಾಕೆ ಈ ವಿಡಿಯೋ ಮಾಡ್ದ ಅಂತ ತಲೆ ಕೆಡಿಸ್ಕೊಳ್ತಾ ಇದ್ದಾಳೆ. ಎಲ್ಲಿ ನನ್ನ ಬಂಡವಾಳ ಬೈಲಾಗ್ತಿದೆ ಏನೋ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದ್ದಾಳೆ. ಯಾಕಂದರೆ ಕಾಗೆ ಸುಬ್ಬನ ಹತ್ರ ಸಾಲಕ್ಕೆ ಅಂತ ದುಡ್ಡು ತಗೊಂಡಿದ್ದಾಳೆ ಬಡ್ಡಿಗೆ. ಸೊ ಆ ಕಾಗೆ ಸುಬ್ಬು ಏನಾದರೂ ಪ್ರತ್ಯಕ್ಷ ಆಗಿಬಿಟ್ರೆ ಏನು ನನ್ನ ಗತಿ ಅಂತ ತವಕ ಶುರುವಾಗಿದೆ ರೋಹಿಣಿಗೆ, ಡವಡವ ಅಂತ ಇದೆ ಎದೆಯಲ್ಲೆಲ್ಲ. ಈ ಕಡೆ ಸೊ ಮತ್ತೆ ಸೂರ್ಯ ಕೂಡ ಏನು ತಪ್ಪು ಮಾಡಿಲ್ಲ ಅಂತ ಮೀನಾ ಸಾಬೀತು ಮಾಡಿದಾಳೆ. ಸೊ ಸಾಬೀತು ಮಾಡಿದಂಥ ಮೀನನ ಮೀನನ್ನ ಮಾವ ತುಂಬ ಹೊಗಳ್ತಾ ಇದ್ದಾರೆ. ಆದರೆ ಆ ಹೊಗಳಿಕೆಯನ್ನ ಸಹಿಸೋಕ್ಕಾಗ್ತಾ ಇಲ್ಲ ರೋಹಿಣಿಗೆ. ಈ ಕಡೆ ಶ್ರುತಿ ಕೂಡ ಹೌದು ಮಾವ, ಸೂರ್ಯ ಅವರು ಎಷ್ಟೊಂದು ಕೇಳ್ಕೊಂಡ್ರು ಕೂಡ ನಾವು ಕೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಮೇನ್ ಆಗಿ ಏನಾಗುತ್ತೆ ಅಂತಂದ್ರೆ, ಈ ಮಂಜ ಇದಾನಲ್ಲ, ಮಂಜ ಮೊದಲು ಕಾಗೆ ಸುಬ್ಬನ ಸಾವಾಸ ಬಿಡಬೇಕು, ಬಿಟ್ರೆ ಮಾತ್ರ ಅಕ್ಕನ ಸಂಸಾರ ಸುದ್ದಾಗುತ್ತೆ. ಯಾಕಂದ್ರೆ ಈ ಮಂಜನಿಗೋಸ್ಕರನೇ ಅಕ್ಕ ಪದೇ ಪದೇ ಕಾಗೆ ಸುಬ್ಬನ ಹತ್ರ ಜಗಳ ಮಾಡಕ್ ಹೋಗ್ತಾರೆ. ಸೊ ಆದ್ರೆ ಈ ಮಂಜನಿಗೆ ಅರ್ಥ ಆಗ್ತಾ ಇಲ್ಲ, ನನ್ನ ಅಕ್ಕ ನನಗೋಸ್ಕರ ಮಾಡ್ತಾ ಇದ್ದಾಳೆ ಅಂತ ಅರ್ಥ ಆಗ್ತಾ ಇಲ್ಲ. ಅವ್ನು ಮಾತ್ರ ಪದೇ ಪದೇ ಅವನ ಸಪೋರ್ಟ್ಗೆ ಹೋಗ್ತಾ ಇದ್ದಾನೆ. ಈಗ ಜೈಲಲ್ಲಿ ಇರ್ತಕ್ಕಂಥ ಕಾಗೆ ಸುಬ್ಬನ್ನು ಕೂಡ ಬಿಡಿಸ್ಬೇಕು ಅಂತ ಪ್ಲಾನ್ ಅಲ್ಲಿದ್ದಾನೆ. ಆದ್ರೆ ಈ ಮಂಜ ಒಂದು ಒಳ್ಳೆ ವ್ಯಕ್ತಿ ಆಗಬೇಕು, ಚೆನ್ನಾಗಿ ಓದಬೇಕು ಅಂತ ಪಾಪ ಮೀನಾ ತುಂಬಾ ಆಸೆ ಪಡ್ತಾಳೆ. ತಾಯಿ ಆಯ್ತು, ಮತ್ತೆ ಅವ್ರ ತಂಗಿ ಕನಕ ಆಯ್ತು. ಸೊ ಸಿಕ್ಕಾಪಟ್ಟೆ ಒಳ್ಳೆಯವರು. ಆದರೆ ಈ ಮಂಜ ಕೂಡ ಒಳ್ಳೆಯವನೇ ಮೂಲತಃ. ಆದರೆ ಕಳ್ಳರು ಕೂಡ ಹೋಗಿ ಕಳ್ಳ ಹಾಕ್ಬಿಟ್ಟಿದ್ದಾನೆ ಅಂತಾನೆ ಹೇಳ್ಬೋದು. ಸೊ ಈ ಕಡೆ ರೋಹಿಣಿಗಂತೂ ಬ್ಯಾಕ್ಗ್ರೌಂಡನ್ನು, ನಿನ್ನ ಬ್ಯಾಕ್ಗ್ರೌಂಡನ್ನು ಹೇಗೆ ಬ್ಯಾಕ್ ಟು ಬ್ಯಾಕ್ ತೆಗಿತೀನಿ ನೋಡು ಅಂತ ಸೂರ್ಯ ಸವಾಲು ಹಾಕಿದ್ದಾನೆ. ಅದನ್ನ ನೆನೆಸ್ಕೊಂಡು ತುಂಬಾ ಎದುರ್ಕೊಂಡಿದ್ದಾಳೆ ರೋಹಿಣಿ. ಆದಷ್ಟು ಬೇಗ ರೋಹಿಣಿಯ ಬ್ಯಾಕ್ ಸ್ಟೋರಿ ರಿವೀಲ್ ಆಗಬೇಕು ಅಂತ ಎಲ್ಲರೂ ಆಸೆ ಕೂಡ. ಆದರೆ ಈ ಮನೋಜ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡಿದ್ದಾನಲ್ಲ, ಆ ಕಾರ್ ಎಷ್ಟು ದಿನ ನಡೆಯುತ್ತೆ, ಯಾವ ಕಂಪ್ನಿ ಓಪನ್ ಮಾಡಬೇಕು ಅಂತ ಐಡಿಯಾ ಇಲ್ದೇನೆ ಕಾರ್ ತಗೊಂಡಿದ್ದಾನೆ. ಸೊ ಇನ್ನೂ ಇವನಿಗೆ ಯಾವ ಕಂಪ್ನಿ ಯಾವ ಉದ್ಯೋಗ ಮಾಡಬೇಕು ಅಂತ ಗೊತ್ತಿಲ್ಲ, ಆದರೆ ಕಾರನ್ನ ತಗೊಂಡ್ಬಿಟ್ಟಿದ್ದಾನೆ ಅಂತ ಒಂಥರ ವ್ಯಂಗ್ಯವಾಗಿ ಮಾತಾಡ್ತಾನೆ ಸೂರ್ಯ. ಅದನ್ನ ಶಾಂತಿ, ನನ್ನ ಮಗ ಏನ್ ಮಾಡಿದ್ರು ನಿನಗೆ ಇಷ್ಟ ಆಗಲ್ಲ ನೋಡು, ಇದು ಸೆಕೆಂಡ್ ಹ್ಯಾಂಡ್ ಕಾರ್ ಆದ್ರೂ ಪರವಾಗಿಲ್ಲ, ಮತ್ತೆ ನೀ ಕಂಪ್ನಿ ಓಪನ್ ಮಾಡಿದ್ಮೇಲೆ ಇಬ್ರು ಒಂದೊಂದು ಕಾರ್ ತಗೊಳಕಂತ್ರಿ ಅಂತಂದಾಗ, ಏನಮ್ಮ ಕಾರ್ ಅಂದ್ರೆ ಏನು ಆಟದ ವಸ್ತು ಅನ್ಕೊಂಡಿದೀಯಾ ಶಕ್ರೆ ಅಂತ ಹೇಳ್ತಾನೆ. ಆಗ ಅಯ್ಯೋ ನಿನ್ಗೆ ಒಟವುರಿ, ನನ್ನ ಮಗ ನೋಡು ಮುಂದೆ ಹೆಂಗ್ ಬೆಳಿತಾನೆ, ಬ್ಯಾಕ್ ಟು ಬ್ಯಾಕ್ ಬೆಳೀತಾ ಹೋಗ್ತಾನೆ ಅಂತ ಈ ರೀತಿ ಹೇಳ್ತಾರೆ ಶಾಂತಿ. ಆದ್ರೆ ಅದ್ಯಾವುದನ್ನು ತಲೆಗೆ ಹಾಕೊಳ್ದೆ ಮೀನಾ ಹೇಳ್ತಾಳೆ, ಅಲ್ಲ ನೀವು ಕಾರ್ ತಗೊಳ್ಳೋದು ತಗೊಂಡ್ರಿ, ಅಟ್ಲೀಸ್ಟ್ ಇವ್ರನ್ನಾದ್ರೂ ಕರ್ಕೊಂಡೋಗಿದ್ರೆ ಒಳ್ಳೆ ಕಾರ್ ಕೊಡಿಸಿರೋರು, ಓ ಏನ್ ನಿನ್ ಗಂಡ ಮೆಕ್ಯಾನಿಕಲ್ ಇಂಜಿನಿಯರಾ ಅಂತ ಹೇಳಿದಾಗ, ನಾನು ಇಂಜಿನಿಯರ್ ಅಲ್ಲ ಪೌಡ್ರಮ್ಮ, ಆದ್ರೆ ಆ ಸೌಂಡಲ್ಲೇ ಹೇಳ್ಬಿಡ್ತೀನಿ ಕಾರ್ ಹೇಗಿದೆ ಅಂತ ಅಂತ ಸೂರ್ಯ ಹೇಳ್ತಾರೆ. ಆದ್ರೆ ಅದನ್ನ ತಲೆಗೆ ಹಾಕೊಳ್ಳೋದಿಲ್ಲ. ಒಟ್ಟಿನಲ್ಲಿ ಆಶಾ ಧಾರಾವಾಹಿಯಲ್ಲಿ ಅಂತೆ ಕಂತೆಗಳು ಅಂದ್ಬಿಟ್ಟು ಒಬ್ರದ್ದು ಒಬ್ರು ಒಬ್ರದ್ದು. ಆದ್ರೆ ಸೂರ್ಯ ಮೀನಾ ಯಾವ ತಪ್ಪು ಮಾಡಿಲ್ಲ. ಆದ್ರೆ ರೋಹಿಣಿ ಸಾಕಷ್ಟು ತಪ್ಪುಗಳನ್ನ ಇಟ್ಕೊಂಡಿದ್ದಾಳೆ, ಸಾಕಷ್ಟು ಸುಳ್ಳುಗಳನ್ನ ಹೇಳ್ತಾಳೆ, ಜೊತೆಗೆ ಎಷ್ಟೋ ವಿಷಯಗಳನ್ನ ಗಂಡನಿಂದ ಅತ್ತೆಯಿಂದ ಮುಚ್ಚಿಟ್ಟಿದ್ದಾಳೆ. ಆದ್ರೂ ಕೂಡ ಧೈರ್ಯವಾಗಿ ಜೀವನ ಮಾಡ್ತಾಳೆ. ಅದನ್ನೆಲ್ಲ ಬ್ಯಾಕ್ ಟು ಬ್ಯಾಕ್ ರಿವೀಲ್ ಮಾಡ್ತೀನಿ ಅಂತ ಸೂರ್ಯ ಕೂಡ ಹೇಳಿದಾನ. ನೋಡೋಣ ಯಾವಾಗ ರಿವೀಲ್ ಮಾಡ್ತಾನ, ಏನಾಗ್ತದ ಅಂತಕ್ಕಂಥದ್ದು. ಟೋಟಲ್ ಆಗಿ ಆದಷ್ಟು ಬೇಗ ರೋಹಿಣಿಯ ಒಂದು ಇಂದಿನ ಕತೆ, ಅಂದ್ರೆ ಅವಳು ಮೊದಲು ಮದುವೆ ಆಗಿರೋದು, ಅವಳಿಗೆ ಮಗು ಇರೋದು, ರೋಹಿಣಿ ಕಲ್ಯಾಣಿ ಆಗಿರೋ ಕಲ್ಯಾಣಿ ರೋಹಿಣಿ ಆಗಿರೋದು, ಸೊ ಮಲೇಷಿಯಾ ಅಪ್ಪ ಸುಳ್ಳು ಅಂತ ಎಲ್ಲ ಗೊತ್ತು. ಆದರೂ ಕೂಡ ಸೂರ್ಯನ ಮುಂದೆ ನಂದೇನು ತಪ್ಪೇ ಇಲ್ಲ ಥರ ಬೀಗಿ ಸವಾಲಾಕಿ ನನ್ನ ತಂಟೆಗೆ ಬಂದರೆ ಅಂತ ಚಿಟಿಕೆ ಹೊಡೆದ್ಬಿಟ್ಟು ಸವಾಲು ಹಾಕಿದ್ರು. ಇನ್ನು ಸೂರ್ಯ ಸುಮ್ಮನೆ ಬಿಟ್ಟಾನ? ನೋಡೋಣ ಏನಾಗ್ತದೆ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಟೋಟಲ್ ಆಗಿ ಒಟ್ಟಿನಲ್ಲಿ ಅಂತೆ ಕಂತೆ ಅಂದ್ಬಿಟ್ಟು ಒಬ್ರಿಗೊಬ್ರು ಸವಾಲು ಹಾಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ಬಂದಿದ್ದಾರೆ. ಆ ಕಡೆ ರವಿ ಶ್ರುತಿ ನೋಡಿದ್ರೆ ತುಂಬ ಒಳ್ಳೆಯವರು. ಸೊ ಅವರು ಅವರಾಯ್ತು ಅವ್ರ ಪಾಡಾಯ್ತು ಅಂತ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಈ ಕಡೆ ರಂಗನಾಥ್ ಅಂತೂ ಸೊಸೆನ ಕೊಂಡಾಡ್ತಾ ಇದ್ದಾರೆ. ರೋಹಿಣಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಉರಿತಾ ಇದೆ. ಈ ಕಡೆ ಶ್ರುತಿ ಕೂಡ ಅಂತಾಳೆ, ರವಿ ಅಂತಾನೆ, ನಾವು ಕೂಡ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳೋಣ ಅಂದಾಗ ಬೇಡ ರವಿ, ಪದೇ ಪದೇ ಅದು ಕೆಲ್ಸಕ್ಕೆ ಬರ್ತಾ ಇರ್ತವೆ, ಹಾಗಾಗಿ ಬೇಡ ಹೊಸದೇ ತಗೊಳ್ಳೋಣ ಅಂದಾಗ ಆ ಮಾತು ಕೇಳಿ ಇಲ್ಲಿ ಕೂಡ ರೋಹಿಣಿ ಉರ್ಕೊಳ್ತಾಳೆ, ಬರೇ ಉರ್ಕೊಳ್ಳೋದೆ ಅತ್ತೆ ಸೊಸೆದು. ಸೊ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಕಾದ್ ನೋಡಬೇಕಾಗಿದೆ ಸ್ನೇಹಿತರೆ. ಟೋಟಲ್ ಆಗಿ ಏನಾಗ್ತಿದೆ ಅಂದರೆ ಜೈಲಿಲ್ಲ ಜೈಲಿಂದ ಕಾರ್ ತಂದಾಯಿತು, ಆರತಿ ಬೆಳಗ್ಗೆ ಮನೆಗೂ ಕರ್ಕೊಂಡಾಯ್ತು. ಈಗ ಮನೋಜ್ ಕೂಡ ಕಾರ್ ತಗೊಂಡಿದ್ದಾನೆ. ಯಾವ ಕಂಪ್ನಿ ಓಪನ್ ಮಾಡ್ತಾನೋ ಅಥವಾ ಡಬಾಕ್ತಾನೋ ನೋಡಬೇಕು. ಈ ಕಡೆ ರೋಹಿಣಿಯ ಅಂತೆ ಕಂತೆ ಪುರಾಣಗಳು ಸೂರ್ಯ ಹೇಗೆ ಬಿಚ್ಚಿಡ್ತಾನೆ ಅನ್ನೋದನ್ನು ಟೋಟಲ್ ಆಗಿ ಮುಂದಿನ ಸಂಚಿಕೆಗಳಲ್ಲಿ ನೋಡ್ತಾ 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 ಹೋಗೋಣ ಸ್ನೇಹಿತರೆ. ಹೋಲ್ಸೇಲ್ ಆಗಿ ಇದೊಂದು ವಿಡಿಯೋ ಕ್ಲಾರಿಫಿಕೇಶನ್ಗೋಸ್ಕರ ಅಂತ ಇದೊಂದು ವಿಡಿಯೋ ಮಾಡಿದೆ. Thank you so much. ನೀವೇನು ಕ್ಲಾರಿಫೈ ಮಾಡೋಕ್ಕೆ ನಾವು ಟಿ ವಿ ನೋಡ್ತೀವಿ ಅಂತ ಅನ್ಕೋಬೇಡಿ. So thank you so much. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಮತ್ತೆ ಸಿಗೋಣ.